ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿ ಈ ವಿಡಿಯೋ ಆಗಿರುತ್ತೆ, ಓಕೆನಾ? ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ, ಅಂದರೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಬೆಳಗ್ಗೆ ಊಟ ಮಾಡಿದ್ದೆ, ಅನ್ನ ಸಾಂಬಾರು ಮಾಡಿಕೊಂಡು ಅದನ್ನು ತಿನ್ಕೊಂಡು, ನಮ್ಮದು ಶ್ರಾವಣಕ್ಕೆ ಮಡಕೆ ತೆಗಿಬೇಕು. ಮಡಕೆ ತೆಗಿಯೋದು ಅಂತ ಹೇಳಿದ್ರೆ ಏನಂತೆ, ದುಂಬು ಧೂಳು ಹೊಡೆದು ಪಾತ್ರೆ ಎಲ್ಲ ತೊಳೆದು ಮಾಡ್ಕೊಬೇಕು ನಾವು ಈ ಟೈಮ್ನಲ್ಲಿ ಈ ಹಬ್ಬಕ್ಕೆ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸ್ಟಾರ್ಟ್ ಆಗಿ ತುಂಬ ಹೊತ್ತಾಯಿತು. ಬೆಳಿಗ್ಗೆನೇ ನನ್ನ ಹಸ್ಬೆಂಡು 2 ರೂಮು, ಅಡುಗೆ ಮನೆ, ಮೇಲ್ಗಡೆ ಸಾಮಾನೆಲ್ಲ ಇಳ್ಕಿ ಕೊಟ್ಟು ಹೋಗಿದ್ದಾರೆ. ನಾವು ಮನೆದಕ್ಕೆ ನೀರೆಲ್ಲನೂ ಇಟ್ಕೊಂಡು ಈಗ ಕಸ ಗುಡಿಸಿ ಮನೆ ಸೀಟಿ ಮಾಡಬೇಕು. ಸಾಮಾನೆಲ್ಲ ಈಚೆಗಡೆ ಗುಡ್ಡಿ ಹಾಕ್ಬಿಟ್ಟಿದ್ದೀನಿ, ಅಲ್ಲಿ ಕಾಣಿಸ್ತಾ ನೋಡಿ ನಿಮಗೆ, ಈಚೆಗಡೆ ಗುಡ್ಡಿ ಹಾಕಿದ್ದೀನಿ. ನಮ್ಮ ಅತ್ತೆ ನೆಮ್ಮದಿಯಾಗಿ ಮಲ್ಕೊಂಡಿದ್ದಾರೆ ಅಲ್ವತ್ತೆ? ಅಂದರೆ ಅವರು ಪಾಪ ಕಾಲು ನೋವಲ್ವಾ, ಸುಮ್ಮನೆ ಮಲ್ಕೊಂಡಿದ್ದಾರೆ. ನಾನು ನಮ್ಮ ಮಾವ ಒಂದು ಸ್ವಲ್ಪ ಮಾಡಿಕೊಟ್ರು. ಧೂಳು ಹೊಡೆದ್ಬಿಟ್ಟು ಹೊಂಟೋಗ್ಬಿಟ್ರು ಅಷ್ಟೇ ನನ್ನ ಹಸ್ಬೆಂಡು. ಕೆಳಗಡೆ ಎಲ್ಲ ದುಂಬೆಲ್ಲ ಹಂಗೆ ಇತ್ತಲ್ವ, ನಮ್ಮ ಮಾವ ಸುಮಾರಾಗಿ ಗುಡಿಸ್ಕೊಟ್ರು, ಎಲ್ಲ ಸೀಟ್ ಕೊಟ್ಟರು, ಪಾತ್ರೆ ನೀರನ್ನೆಲ್ಲ ಹಿಡಿದು ಮಡಗಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡ್ಕೊಳ್ಬೇಕು ನಾನು ಬೆಳಗೋದಕ್ಕೆ ಕಸ ಗುಡಿಸ್ಬಿಟ್ಟು. ವಿಡಿಯೋ ನೆನ್ನೆನೂ ಅಪ್ಲೋಡ್ ಮಾಡಿಲ್ಲ ಅಲ್ವ ನಾನು, ಅದಕ್ಕೆ ವಿಡಿಯೋ ಮಾಡ್ಕೊಂಬಿಡೋದ ತಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ನಮ್ಮನೆ ಪರಿಸ್ಥಿತಿ ಹೆಂಗೈತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಹಂಗೆ ಇದ್ದೆ ನಾನು, ಏನಂತ ಹೇಳಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ಕೋಕೆ ಸಲುವಾಗಿ ಒಂದು ಸ್ವಲ್ಪ ತಲೆ ಎತ್ಕಟ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮತ್ತೆ ಊಟ ಮಾಡಿ ಮಾತ್ರೆ ನುಂಗಿ ಹಣ್ಣು ತಿಂದ್ಬಿಟ್ಟು ಮಲಗಿದ್ದಾರೆ. ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ ನಮ್ಮನೆ ಯಾವ ಥರ ಐತೆ ಅಂದರೆ, ಇಲ್ಲಿ ಇನ್ನೂ ಧೂಳು ಹೊಡಿಬೇಕು, ಇನ್ನೂ ಹೊಡೆದಿಲ್ಲ. ಅಡುಗೆ ಮನೆಯಲ್ಲೆಲ್ಲ ಸಾಮಾನು, ಒಂದು ಸಾಮಾನು ಇಟ್ಟಿಲ್ಲ ಅಂತಲ್ಲ, ಇಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಇಲ್ಲಿ ನೀರು, ತರಕಾರಿ ಪುಟ್ಟಿ, ಹಣ್ಣಿನ ಪುಟ್ಟಿ, ಸಾಮಾನು, ಮತ್ತು ಇದು ಹಣ್ಣಿನ ಪುಟ್ಟಿ, ಇಷ್ಟು. ಅಡುಗೆ ಮನೆ ಏನು ಈಗ ಸದ್ಯಕ್ಕೆ ತೊಳೆಯೋದಕ್ಕೆ ಹೋಗಲ್ಲ. ಇದನ್ನು ತೊಳಿತೀನಿ ಅಂದರೆ ಒಂದಿನ ಎಲ್ಲ ಸಾಕೇ ಆಗೋದಿಲ್ಲ. ಫಸ್ಟು ಈಚೆಗಡೆ ಸಾಮಾನೆಲ್ಲ ಬೆಳಿಕೊಬೇಕು, ಇದನ್ನು ಕ್ಲೀನ್ ಮಾಡಬೇಕು, TV ಸೋಕೇಸ್ನ. ರೂಮಲ್ಲೆಲ್ಲ ಆಗೈತೆ, ರೂಮ್ನೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ನಮ್ಮ ಮಾವ ಮಲ್ಕೊಂಡಿದ್ದಾರೆ, ಅದನ್ನು ಒಂದು ಸಲ ಒಂದು ಚೂರು ತೋರಿಸ್ಬಿಡ್ತೀನಿ ನೋಡಿ. ರೂಮೆಲ್ಲ ಆಗಿದೆ ನೀಟಾಗಿ, ನಮ್ಮ ಮಾವನೇ ಮಾಡಿಕೊಟ್ರು ಪುಣ್ಯಕ್ಕೆ ಇದನ್ನು, ಅಕ್ಕಿ ಮೂಟೆ ಅದು. ಇದು ನಮ್ಮ ಮಾವ ಮಲ್ಕೊಂಡಿದ್ದಾರೆ, ಅವ್ರು ನೆಮ್ಮದಿಯಾಗಿ ಮಲ್ಕೊಳ್ಳಿ.
ಇಲ್ಲಿ ಈ ಬೆಡ್ಶೀಟ್ಗಳನ್ನೆಲ್ಲ ಹಚ್ಬೇಕಾಗಿರುವಂಥ ಬೆಡ್ಶೀಟ್ಗಳು ಡೈಲಿ ಯೂಸಿಗೆ ನಾವು ಯೂಸ್ ಮಾಡಿರುವಂಥದ್ದು. ಇದನ್ನು ಇವಾಗ ಹಚ್ಚೋದಿಲ್ಲ, ಫಸ್ಟು ಪಾತ್ರೆ ಮುಗಿಸ್ಬಿಡೋದ ಅಂತ ಅಂದ್ಕೊಂಡಿದ್ದೀವಿ. ಇದು ಸ್ಕ್ರೀನ್ ಬಟ್ಟೆಗಳು ಇಲ್ಲಿರೋದೆಲ್ಲ ನಮ್ಮ ಅತ್ತೆ ಹಾಸಿಗೆ ಮೇಲೇ ಗುಡ್ಡೆ ಹಾಕಿದ್ದೀನಿ. ಇವನ್ನೆಲ್ಲದನ್ನು ಕೂಡ ಇವತ್ತು ಆಗಲ್ಲ, ನಾಳೆ ಬೆಳಿಗ್ಗೆ ಒಕ್ಕೊಬೇಕು. ಇಲ್ಲಿ ಫೋಟೋಸ್ ಎಲ್ಲ ನಾನು ಬಿಚ್ಚಿಟ್ಟಿದ್ದೀನಲ್ವ, ಅದೆಲ್ಲ ಗುಡ್ಡೆ ಹಾಕಿದ್ದೀನಿ. ಅದೇ ಎಡೆನಲ್ಲೇ ಪಾಪ ನಮ್ಮ ಅತ್ತೆನೂ ಕೂಡ ಮಲ್ಕೊಂಡಿದ್ದಾರೆ. ಅದಾದಮೇಲೆ ನೀರು ಮನೆ ಫುಲ್ ಗಲೀಜಾಗೈತೆ, ಅದನ್ನು ಕೂಡ ನೋಡಿ ಹಾಗೆ ಮಳೆ ಇದರಲ್ಲಿ ಓಡಾಡಿ ಓಡಾಡಿ ಇದಾಗೈತೆ. ಇದೆಲ್ಲ ಮಕ್ರಿಗಳು, ಎಷ್ಟೊಂದು ಮಕ್ರಿ ತೆಗೆದಿಟ್ಟಿದ್ದಾರೆ ನೋಡಿ. ಇನ್ನು ಬಟ್ಟೆಗಳಂತೂ ಒಂದು ಒಣಗಿಲ್ಲ, ಮೊನ್ನೆ ಒಗ್ದಿರೋ ಬಟ್ಟೆಗಳು ಮಳೆ ಬರುತ್ತೆ ಎತ್ಕೊಳ್ಳೋದಿದ್ದೇ ಆಗ್ಬಿಟ್ಟೈತೆ. ಅಷ್ಟು ಬಟ್ಟೆಗಳು ಮೂರು ತಂತಿನಲ್ಲಿ ನೇತಾಕಿದ್ದೀವಿ. ಅದಾದಮೇಲೆ ನೋಡಿ ಇಷ್ಟು ಸಾಮಾನು, ಇದೆಲ್ಲ ಸಾಮಾನು ಗುಡ್ಡೆ, ಇದೆಲ್ಲ ಬೆಳಗ್ಬೇಕು ಇವಾಗ. ಹಿಂಗೈತೆ ಮನೆ ಯಪ್ಪ. ಬೆಳಗ್ಗೆ ಕೊಡೋರು ಬರೇಳಿದ್ದೀವಿ, ಅವ್ರು ಬರೋ ತನಕ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಡಬ್ಬಿಗಳು, ಅಡುಗೆ ಮನೆ ಸಾಮಾನು ಡಬ್ಬಿಗಳು. ಬೆಳಿಗ್ಗೆ ಕೊಡೋರು ಬರ್ತಾರಲ್ವ, ಸುಮ್ಮನೆ ಯಾಕೆ ನಾನು ಒಬ್ಬಳೇ ಕಷ್ಟಪಡಬೇಕು, ಅವ್ರು ಬಂದು ಮಾಡಲಿ ಅಂದ್ಬಿಟ್ಟು ಕುಂತಿದ್ದೀನಿ <laughs> ವೀಡಿಯೋ ಮಾಡ್ಕೊತಾ ಇದ್ದು. ನಮ್ಮ ಮಾವ ನೀರು ಹಿಡ್ದಿಟ್ಟಿದ್ದಾರೆ ಬೆಳಕು ಅಂತ ಹೇಳಿ, ನಾಯಿ ಬಂದು ನೆಕ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮುಚ್ಚಿಟ್ಟಿದ್ದೀನಿ. ಇದು ಎರಡು ಮುಚ್ಚಿಟ್ಟಿಲ್ಲ, ಈಚೆ ಕಡೆ ನಾನೇ ನೋಡ್ಕೋತಾ ಇದ್ದೀನಿ. ಅದು ಸೌದೆ ತಗೊಬಂದು ಹಾಕಿದ್ವಿ, ಅದನ್ನು ಕಸ್ಬೇಕು, ಉರಿ ಹಾಕ್ಬಿಡೋದ ಬೆಂಕಿ ಕಸ್ಬಿಡೋದ ಅಂತ ನೋಡ್ತಿದ್ವಿ. ಆದರೆ ಏನಾಗ್ತೈತೆ ಅಂದರೆ ಈ ಮಳೆ ಕಾಲ್ನಡೆಯಲ್ಲಿ ಅದು ಬೆಂಕಿ ಹಾಕೋದಕ್ಕೆ ಆಗಿಲ್ಲ. ಇವಾಗ ನಮ್ಮ ಮನೆ ನೆಲದ ಪರಿಸ್ಥಿತಿ ತೋರಿಸ್ತೀನಿ ರೀ. ನೋಡಿ ನೆಲ ಹಿಂಗೈತೆ. ಇವಾಗ ಇದನ್ನೆಲ್ಲ ಕಸ ಗುಡಿಸ್ಬಿಟ್ಟು ಮನೆ ಸೀಟ್ಬಿಟ್ಟು ನೆಕ್ಸ್ಟು ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್. ಅವರೂ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಆದರೆ ಅವ್ರು ಬರೋದು ಸಂಜೆ ಆಗಿಬಿಡ್ತು. ಅದಕ್ಕೆ ಆದಷ್ಟು ನಾನೇ ತೊಳೆಯೋದ ಅಂತ ಅಂದ್ಬಿಟ್ಟು ನಾನು ತೊಳಿತಾ ಇದ್ದೆ. ನಾನು ಅವ್ರು ಬರೋಷ್ಟ್ರಲ್ಲಿ ತೊಳೆದಿರುವಂಥ ಪಾತ್ರೆಗಳಿದಿಷ್ಟು. ಅವ್ರು ಬರೋಷ್ಟರಲ್ಲಿ ಸಂಜೆ 4 ಗಂಟೆ ಆಗಿತ್ತು. ಅದಾದಮೇಲೆ ನಾನು ಬೆಳಗ್ತಾ ಇರೋದನ್ನು ನೋಡಿ ಅವರು ಡ್ರೆಸ್ ಚೇಂಜ್ ಮಾಡಿಕೊಂಡು ಅವರು ಬಂದು ಕುತ್ಕೊಂಡ್ರು. ಅಂದರೆ ಒಬ್ಬರು ಬೆಳಕು ಕೊಡೋದಕ್ಕೆ, ಮತ್ತು ಒಬ್ಬರು ತೊಳೆಯೋದಕ್ಕೆ, ಮತ್ತೊಬ್ಬರು ತೊಗೊಂಡೋಗಿ ಇಡೋದಕ್ಕೆ, ಮತ್ತೊಬ್ಬರು ವೀಡಿಯೋ ಮಾಡೋದಕ್ಕೆ, ಮತ್ತು ಇನ್ನೊಬ್ಬ ಇದ್ದ ಅವನಲ್ಲಿ ಜೋಡಿಸ್ಕೊಳ್ಳೋದಕ್ಕೆ ಇಷ್ಟು ಜನ ಇದ್ದರು. ಅಂದರೆ ನಮ್ಮ ಅಕ್ಕನಿಗೆ 2 ಹೆಣ್ಣು 1 ಗಂಡು ಪಾಪು. ಮಳೆ ಬರ್ತಾಯಿತ್ತು, ಅದಕ್ಕೆ ಸಲುವಾಗಿ ತಲೆ ಕವರ್ ಹಾಕ್ಕೊಂಡಿದ್ದು. ಶನಿವಾರ ಭಾನುವಾರ ಆಗಿರೋದ್ರಿಂದ ಕಾರ್ಮೆಂಟ್ ಮುಗಿಸಿ ಅವರು ಬರೋದು ಸ್ವಲ್ಪ ಲೇಟ್ ಆಯಿತು.
ಮಾತಾಡಿಕೊಂಡು <laughs> ಮಾಡ್ತಾಯಿದ್ವಿ. ಮಳೆ ಬರ್ತಾ ಇದೆ ಅತ್ತೆ, ಫೋನೆಲ್ಲ ಹಾಳಾಗುತ್ತೆ ಅಂತ ಇದ್ಲು. ಮಳೆ ಬಂದರೂ ಪರವಾಗಿಲ್ಲ, ಇವತ್ತು ಪಾತ್ರೆ ನೀರೈತಲ್ವ ಮುಗಿಸ್ಕೊಂಬಿಡೋದ ಅಂತ ಹೇಳಿ ನಾವು ಬೆಳಿಕೋತಾ ಇದ್ವಿ. ಅಷ್ಟೇನು ಜೋರು ಮಳೆ ಏನಿಲ್ಲ ಆಯಿತಾ, ಸ್ವಲ್ಪ ಕಡಿಮೆ ಪ್ರಮಾಣದ ಮಳೆ. ಆದರೆ ಬರ್ದೇ ಇದ್ದಿದ್ರೇ ಚೆನ್ನಾಗಿರ್ತಿತ್ತು, ಹನಿ ಆಗ್ತಾಯಿತ್ತು. ಏನಾರು ಆಮೇಲೆ ಲೇಟಾಗಿ ಹೋಗ್ಬಿಡುತ್ತೆ, ಕತ್ತಲೆ ಆದರೆ ಸೊಳ್ಳೆಗಳ ಕಾಟ ಅಂತ ಹೇಳಿ ಮಳೆ ಅನ್ನೋದು ಏನೋ ಸೀರಿಯಸ್ಸಾಗಿ ತಗೊಳ್ಳಿಲ್ಲ ನಾವು. ಅಂದರೆ ಜೋರು ಮಳೆ ಏನಿಲ್ಲ, ಬರೀ ಸಿನುಗ್ತಾ ಇದ್ದದ್ದು ಅಷ್ಟೇ ಅಲ್ವಾ, ಅದಕ್ಕೆ ಬೆಳ್ಕೋತಾ ಇದ್ವಿ ಬೇಗ. ಆದರೆ ಒಂದು ದಿನಕ್ಕೆ ಪಾತ್ರೆ ಎಲ್ಲ ಬೆಳಗಿದ್ದು ಆಯಿತು. ನಾವು ನಾವೇ ಮಾತಾಡ್ಕೊತಾ ಇದ್ವಿ. ಅಂದರೆ ಯಾರೋ ಹಿಂಗೆ ರಿಲೇಟಿವ್ ಸಿಕ್ಕಿದ್ರು, ಮತ್ತು ನಿಮ್ಮ ಫ್ಯಾಮಿಲಿಯವರು ಅಂತ ಹೇಳ್ತಾ ಇದ್ಲು ಅವಳು. ಎಲ್ಲಿ ಅಂತ ಕೇಳ್ಕೊಂಡು ಮಾತಾಡ್ಸ್ಕೊಂಡು ಕೂತಿದ್ದೆ ನಾನು ಪಾತ್ರೆ ತೊಳ್ಕೊತ. ಅಂದರೆ ಅವ್ರು ಬಂದು ಕೆಲಸ ಮಾಡಿಕೊಟ್ಟಿದ್ದು ತುಂಬಾ ತುಂಬ ಎಲ್ಪ್ ಆಯ್ತು ನನಗೆ. ಅಂದರೆ ಅವತ್ತಿನ ದಿನ ಪಾತ್ರೆ ಎಲ್ಲ ಬೆಳಗಾಗಿತ್ತು ಆಲ್ಮೋಸ್ಟು. ಆದರೆ ನೆಕ್ಸ್ಟ್ ಡೇ ರಗ್ಗು ಬೆಡ್ಶೀಟ್ ಉಜ್ಜುವಾಗ ತುಂಬ ಎಲ್ಪ್ ಆಯಿತು, ಇಲ್ಲಾಂದರೆ ಕಷ್ಟ ಆಗ್ತಿತ್ತು. ಎಲ್ಲ ಸಾಮಾನು ಇಷ್ಟರಲ್ಲಿ ಬೆಳಗಾಗಿತ್ತು. ಲಾಸ್ಟಲ್ಲಿ ನಾವು ಹಿತ್ತಾಳೆ ಸಾಮಗ್ರಿಗಳನ್ನ ಇಟ್ಕೊಂಡು ಬೆಳ್ಕೊತಾ ಇದ್ವಿ. ಇಷ್ಟು ಅಂದರೆ ಒಂದು 12:30ನಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ಸಂಜೆ 6:30 ತನಕ ಪಾತ್ರೆ ಬೆಳಗೋದೇ ತಗೋತು. ಅಂದರೆ ನಮ್ಮ ಅಕ್ಕೋರು 4 ಗಂಟೆಗೆ ಬಂದರು, ಅಲ್ಲಿ ತನಕ ನಾನು ಒಬ್ಬಳೇ ಬೆಳಗಿದೆ. ಅದಾದಮೇಲೆ ನಮ್ಮ ಅಕ್ಕೋರು ಬಂದರು, ಎಲ್ಪ್ ಆಗ್ತು ನನಗೆ. ಹಿತ್ತಾಳೆ ಸಾಮಾನ ಬೆಳಗೋದಕ್ಕೆ ನಾನು ಪೀತಾಂಬರಿ ತರಿಸ್ಕೊಂಡಿದ್ದೆ. ಪೀತಾಂಬರಿ ಹಾಕಿ ಒಂದೊಂದು ಪಾತ್ರೆನ ಪೀತಾಂಬರಿನಲ್ಲಿ ಬೆಳಗಿದ್ದು ಬೇಗ, ಅಂದರೆ ಏನೋ ಸಖತ್ತು ಟೈಮ್ ತಗೋತು ಅನ್ನೋ ಥರ ಏನು ಅನ್ನಿಸ್ಲಿಲ್ಲ, ಬೇಗನೆ ಪಳಪಳ ಅಂತ ಹೊಳೆಯೋದಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಾಯಿತು. ಮತ್ತು ಹಿತ್ತಾಳೆ ಸಾಮಾನೇ ಲಾಸ್ಟ್ ಆಗಿರೋದ್ರಿಂದ ಇದಿಷ್ಟನ್ನ ತೊಳೆದ್ಬಿಟ್ಟು ಅಲ್ಲಿರೋ ನೀರನ್ನೆಲ್ಲನೂ ಅಲ್ಲಿ ಅಂತ ಎಲ್ಲ ಗಲೀಜಾಗಿರುತ್ತಲ್ವ, ಎಲ್ಲ ಅಷ್ಟೊತ್ತಿಂದ ಪಾತ್ರೆ ತೊಳೆದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಬಂದ್ವಿ ನಾವು, ಪಾತ್ರೆ ಎಲ್ಲ ಬೆಳಗಾಯಿತು ಅಂತ ಹೇಳಿ. ನೆಕ್ಸ್ಟು ಹುಡುಗರೆಲ್ಲ ಹೋಮ್ವರ್ಕ್ ತಂದಿದ್ರು, ಶನಿವಾರ ಅಲ್ವಾ, ತೊಗೊಬಂದಿದ್ರು. ಇಲ್ಲೇ ಬರ್ಕೊಳ್ಳೋದ ಅಂತ ಬರ್ಕೋತಾ ಇದ್ರು. ಮತ್ತು ಇದಿಷ್ಟು ಒಟ್ಟು ಸಾಮಗ್ರಿಗಳಿದ್ದದ್ದು ಫುಲ್ಲು ನಮ್ಮ ಹಾಲ್ ತುಂಬ ಕವರ್ ಆಗಿತ್ತು ಅರ್ಧ. ಇಷ್ಟು ಸಾಮಾನ ಬೆಳಗಿ ಮತ್ತು ಎಲ್ಲರೂ ಹೋಮ್ವರ್ಕ್ ಬರಿತಾಯಿದ್ರು. ನಾನು ಅಡುಗೆ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವು ಅಂದರೆ ಒಳಗಡೆ ರೂಮಲ್ಲೇ ಬರಿತಾಯಿದ್ಲು ಅವರು, ಕಿತ್ತಾಡ್ತಾರೆ ಮತ್ತು ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದು ಒಬ್ಬಳು ಈಚೆಗಡೆ ಮಾತಾಡ್ತಾ ಮಾಡ್ತಾಯಿದ್ಲು. ನಮ್ಮ ಅಕ್ಕ ಅಡುಗೆಗೆ ಕಟ್ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿ. ನಮ್ಮ ಅತ್ತೆಗೆ ನಾನು ಕಾಳು ಕೊಟ್ಟಿದ್ದೆ ಬಿಡಿಸ್ಕೊಡಿ ಅಂತ ಹೇಳಿ, ಅವ್ರು ಅದನ್ನು ಬಿಡಿಸ್ಕೊಡ್ತಾಯಿದ್ರು. ಇವ್ನು ಮಾತ್ರ ನನಗೇನು ಹೋಮ್ವರ್ಕ್ ಇಲ್ಲ, ನಾನು ಮನೇಲೇ ಬರೆದಿಟ್ಬಿಟ್ಟು ಬಂದಿದ್ದೀನಿ ಅಂತ ಹೇಳಿ ಮೊಬೈಲಲ್ಲಿ ವಿಡಿಯೋಸ್ ನೋಡ್ತಾ ಕೂತಿದ್ದ. ಮಾತಾಡ್ಸಿದ್ರೆ ಒಂದು ಹಾಯ್ ಮಾಡೋ ಅಂದರೆ ಹೋಗೋದೇ ಕೆಲಸ ಮಾಡಿ ಸಾಕಾಗೈತೆ ಅಂತ ಅಂದ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿದ್ದ ಸುಮ್ಮನೆ. ಮೊಬೈಲ್ ಇದ್ಬಿಟ್ರೆ ಯಾರೂ ಮಾತಾಡ್ಸೋದಿಲ್ಲ. ನಮ್ಮ ಅತ್ತೆ ಕೂತಿದ್ದಾರೆ ಸುಮ್ಮನೆ.
ಇದ್ಯಾಕ ನಿಮ್ಮ ಅವನ್
ಹಾಗೆ ನಮ್ಮ ಮಿಣ್ಣಿ ಮಿಣಿ
ಬಾಯ್ ಆಯನಿಮೆ.
ಇವಳ ಮಿಣ್ಣಿ ಅಂದರೆ ಇವ್ರು ನಮ್ಮ ಅಕ್ಕ ತರಕಾರಿ ಕಾಯಿ ಕಟ್ ಮಾಡ್ಕೊಡ್ತಿದ್ದಾರೆ. ಅಲ್ಲೊಬ್ಳು ಬರಿತಾ.
ನಮ್ಮ ಮಾವ ಮಲಗಿದ್ದಾರೆ. ಇಲ್ಲಿ ಸಾಂಬಾರಿಗೆ ಕುಕ್ಕಾಕಿಟ್ಟಿದ್ದೀನಿ, ಇಲ್ಲಿ ಅನ್ನಕ್ಕೆ ಕೂಗಕ್ಕಿಟ್ಟಿದ್ದೀನಿ. ಮತ್ತು ನಮ್ಮ ಅತ್ತೆಗೆ ಹುಷಾರಿಲ್ಲ ಅಲ್ವಾ, ನೋಡೋಕೆ ಬಂದವ್ರು ತಂದಿರುವಂಥ ಹಣ್ಣುಗಳು ಒಂದು ಪುಟ್ಟೆ ತುಂಬ ಐತೆ, ಖಾಲಿ ಆಗಿಲ್ಲ. ಸಾಂಬಾರಿಗೆ ರೆಡಿ ಮಾಡೋಕೆ ಕೊಟ್ಟಿದ್ದಾರೆ. ಇವತ್ತು ಕೂಡ ನಾನು ಮೊಸಪ್ಪು ಸಾಂಬಾರು ಮಾಡ್ತಿದ್ದೀನಿ. ಇಲ್ಲಿ ಮಿಕ್ಕಿದ್ದು ಅಂದರೆ ಸ್ವಲ್ಪ ಸಾಮಾನುಗಳಿತ್ತಲ್ವ, ಬೆಳ್ಳುಳ್ಳಿ, ಈರುಳ್ಳಿ, ಮೆಂತ್ಯ, ಈ ಥರದ ಡೈಲಿ ಯೂಸ್ ಸಾಮಾನುಗಳು ಅದನ್ನೆಲ್ಲ ಇಲ್ಲಿ ಕಟ್ಟಿಟ್ಕೊಂಡಿದ್ದೀನಿ. ಎಲ್ಲ ಬೆಳಗಕ್ಕೆ ಹಾಕಿರೋದ್ರಿಂದ. ಇದು ಈ ತಿಂಗಳು ದಿನಸಿ ಸಾಮಾನು. ಹಾಗೆ ನಮ್ಮ ಮಮ್ಮಿ ರವೆ ಉಂಡೆ ಮಾಡ್ಕೊಂಡು ಬಂದಿದ್ದರು, ಅದು ಇದು. ಮಕ್ಕಳು ಯಾರೋ ತಿಂದ್ಬಿಟ್ಟು ಅರ್ಧ ಖಾಲಿ ಮಾಡಿಬಿಟ್ಟು ನನಗೆ ಇಟ್ಬಿಟ್ಟಿದ್ದಾರೆ. ಇದು ಹಾಲು. ಇದು ನಮ್ಮ ಅಕ್ಕ ಸೊಪ್ಪು ತಗೊಬಂದಿದ್ರು ಅದು. ಇಲ್ಲಿ ತರಕಾರಿ, ಇದು ಒಂದು ಪುಟ್ಟಿಗೆ ಹಾಕಿಟ್ಟಿದ್ದೀನಿ. ಇದು ಬಂದು ವಾಟರ್ can, ನನಗೆ ಬೇಕಂತ ಎತ್ತಿಟ್ಕೊಂಡಿದ್ದಾರೆ ಮೇಡಮ್ ಅವರು. ಅದನ್ನು ಬಿಚ್ಬಿಡು, ಇದನ್ನು ಬಿಚ್ಚು. ನಮ್ಮ ಮನೆಯವರೆಲ್ಲರೂ ಮಕ್ಕಳು ಮುದ್ದೆ ತಿಂತಿದ್ದಾರೆ. ಆಯ್ತರು, ಚೆನ್ನಾಗೈತಾ? ಏನು ಮಾತಾಡಲ್ಲ ಅವನು. ತಲೆ ಬೊಕ್ಕಂದಿರೋ ತಲೆ ಎತ್ತುತ್ತಾನೆ ಇಲ್ವಲ್ಲ. ನಮ್ಮ ಮಾವನ ಊಟಕ್ಕೆ ಕೂತಿದ್ದಾರೆ. ನಮ್ಮ ಅಕ್ಕ ಎಲ್ಲ ಸೀಟ್ ಎತ್ತಿಡ್ತಾ ಇದ್ದಾರೆ. ಇವಾಗ ಟೈಮ್ ಬಂದು ಎಷ್ಟತ್ರ ಟೈಮು?
9 ಗಂಟೆ ಆಗೈತೆ.
9 ಗಂಟೆ ಆಗೈತೆ ಅಂದರೆ ಟೈಮು.
9:30 ಆಯ್ತು, ಅದು ಇನ್ನು 5 ನಿಮಿಷ.
ಇಲ್ಲಿ ನಮ್ಮ ಅತ್ತೆನೂ ಊಟ ಮಾಡ್ತಿದ್ದಾರೆ. ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ಊಟ ಮಾಡ್ತಿದ್ದಾರೆ. ಅದು ಬಂದು ಹಸೆ ಮಣೆ. ಆ ಕಂಬ ಬಂದು ಅಲ್ಲಿ ಸ್ಕ್ರೀನ್ಗೆ ಅಂತ ಹಾಕಿದ್ವಲ್ಲ, ಅದನ್ನು ಬಿಚ್ಚಿಟ್ಟಿರೋದು ನಾನು. ಆ ತಂದೆ ಇಲ್ಲಿ ಮತ್ತಿದಿಷ್ಟು ಪಾತ್ರೆಗಳು. ಇದಿಷ್ಟು ಪಾತ್ರೆ ಬೆಳಗೋ ವ್ಲಾಗ್ ಆಗಿತ್ತು. ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದ್ರಿ, thank you so much. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.